Hi hello welcome back my YouTube channel. ಯಾರೇ ಹೊಸೊಬ್ರು ವಿಡಿಯೋ ನೋಡೋದ್ರ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ನ ಒತ್ತಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ವಿಡಿಯೋ ಫುಲ್ಲು ನೋಡಿ. ಆವಾಗ ಏನೇ ವಿಡಿಯೋದಲ್ಲಿ ಇದ್ದರೂ ನಿಮ್ಗೆ ಗೊತ್ತಾಗುತ್ತೆ ಏನಿದೆ ಅಂತೇಳಿ. ಲೈಕ್ ಕೊಡಿ ಇಷ್ಟ ಆದರೆ, ಹಾಗೆಯೇ ಕಮೆಂಟ್ ಹಾಕಿ. ನೀವು ಕಮೆಂಟ್ ಆದರೆ ನಮಗೂ ಖುಷಿ ಆಗುತ್ತೆ, ನಾವು ಅದಕ್ಕೆ ರಿಪ್ಲೈ ಮಾಡ್ತೇವೆ. ಹಾಗೆ ನಮಗೂ ಗೊತ್ತಾಗುತ್ತೆ ಇಂಥವ್ರು ಸಪೋರ್ಟ್ ಮಾಡ್ತಾ ಇದ್ದಾರಲ್ವ ನಮಗೆ ಅಂತೇಳಿ. ನಮಗೂ ಇನ್ನೂ ಇನ್ನೂ ಮುಂದುವರಿಯೋಕ್ಕೆ, ಇನ್ನೂ ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋ ಮಾಡೋಕ್ಕೆ ತುಂಬ ಅನುಕೂಲ ಆಗುತ್ತೆ. ಹಾಗೆಯೇ ತುಂಬ ಕಲಿಯೋಕ್ಕೆ ಇರುತ್ತೆ. ನಮ್ಮದು ತಪ್ಪಿದ್ರೂ ಸರಿ ಇದ್ರೂ ನೀವು ಕಮೆಂಟ್ ಹಾಕಿ. ಇವತ್ತು ನಾನು ಏನು ವಿಡಿಯೋ ತಂದಿದ್ದೇನೆ ಅಂದರೆ, ಮೊನ್ನೆ ನಾನು ಸಾರೀಸ್ದು ವಿಡಿಯೋ ಹಾಕಿದ್ದೇನೆ. ಇವತ್ತು ನಾನು ನಮ್ಮದು ಟಾಪ್ಸ್ ಕಲೆಕ್ಷನ್ ಯಾವುದು ಇದೆ ಅಂತೇಳಿ ನಾನು ನಿಮಗೆ ಹೇಳ್ತೀನಿ. ಇರೋದು ಸ್ವಲ್ಪ ಆದರೂ ನಿಮಗೆ ಅದನ್ನು ತೋರಿಸ್ಕೊಡುವ ಅಂತೇಳಿ. ಬನ್ನಿ, ಅದು ನನ್ನ ಫ್ರೆಂಡ್ ಒಬ್ಬರು ಹೇಳಿದರು, ಬನ್ನಿ ವಿಡಿಯೋಸ್ ಮಾಡಿ ಟಾಪ್ ಇದ್ದು ಅಂತೇಳಿ, ಟಾಪ್ಸ್ ಬಟ್ ಟಾಪ್ಸ್ ಡ್ರೆಸ್ ಇದ್ದು ವಿಡಿಯೋಸ್ ಮಾಡಿ ಅಂತೇಳಿ. ಬನ್ನಿ ಏನೇನಿದೆ ಅಂತೇಳಿ ನಾನು ನಿಮ್ಗೆ ಹೇಳ್ತೀನಿ, ಯಾವ ಥರ ಡ್ರೆಸ್ ಯೂಸ್ ಮಾಡ್ತೇನೆ ನಾನು ಅಂತೇಳಿ. ಬನ್ನಿ ಬನ್ನಿ ಯಾವ ಥರ ಟಾಪ್ಸ್ ಯೂಸ್ ಮಾಡ್ತೇನೆ ನೋಡಿ. ತುಂಬ ಸಿಲ್ಕ್ ಸಿಲ್ಕ್ ಆದರೂ ತುಂಬ ಚೆನ್ನಾಗಿದೆ, ಮೆತ್ತಗಾಗಿದೆ ನೋಡಿ. ಇದು ಬೆಲ್ಟ್ ಇದರದ್ದು, ಇದರಲ್ಲಿ ಬೆಲ್ಟ್ ಇದೆ. ಬೆಲ್ಟ್ ಬಂದ್ಬಿಟ್ಟು ಬೆಲ್ಟ್ ಆಗಿ ಜಾಸ್ತಿ ಏನಿಲ್ಲ ಇದಕ್ಕೆ. ಇದು ಬೆಲ್ಟ್ ಇದ್ರದ್ದು. ಇದಕ್ಕೆ ಬರೀ ನಾಲ್ನೂರು ರೂಪಾಯಿ ಏನೋ ಅಷ್ಟೇ, ಜಾಸ್ತಿ ಏನು ರೇಟ್ ಕೊಟ್ಟಿಲ್ಲ. ಜಾಸ್ತಿ ಅದೇ ನಾನು ಹೇಳಿದಲ್ವ, ನಾನು ಜಾಸ್ತಿ ಯೂಸ್ ಮಾಡಲ್ಲ, ಜಾಸ್ತಿ ರೇಟಿದ್ದು ಯೂಸ್ ಮಾಡಲ್ಲ, ನನಗೆ ಬೇಡ ಜಾಸ್ತಿ ರೇಟ್ ಇದ್ದಲ್ಲ, ನಂಗೆ ಇಷ್ಟನೂ ಆಗಲ್ಲ ಅದೆಲ್ಲ. ಆಮೇಲೆ ಈ ಟಾಪ್ಸ್ ನೋಡಿ, ಇದನ್ನು ಹಾಗೇನೆ. ಹಾಗೆಯೇ ಈ ಟಾಪ್ಸ್ ನೋಡಿ, ಇದನ್ನು ಹಾಗೇನೆ ಇನ್ನೂರು ಮುನ್ನೂರು ರೂಪಾಯಿ. ತುಂಬ ಇದು ಸಿಲ್ಕ್, ಆದರೆ ತುಂಬ ಚೆನ್ನಾಗಿದೆ. ನಾನು ಎರಡು ಪ್ಯಾಂಟ್ ಟಾಪ್ ತಗೊಂಡ್ರೆ ಒಂದು ಪ್ಯಾಂಟ್ ತಗೊಂಡು ಪ್ಯಾಂಟೀಸ್ ತಗೋತೀನಿ, ಒಂದೇ ಒಂದು ಕಲರಿಗೆ ಸೂಟ್ ಆಗುವಂಥ ನಾನು ಡ್ರೆಸ್ ತಗೋತೇನೆ. ಯಾಕಂದರೆ ನಾವು ಹಾಕಿದ್ದನ್ನೇ ಹಾಕು ಹಾಕಬಾರ್ದಲ್ವ. ಪ್ಯಾಂಟ್ ಇದ್ದರೆ ಪ್ಯಾಂಟ್ ಎಲ್ಲ ನನ್ನ ಹತ್ರ ಇದೆ, ಆಲ್ರೆಡಿ ಇದೆ, ಕಲರ್ ಎಲ್ಲ ಇದೆ. ಅದಕ್ಕೋಸ್ಕರ ನಾನು ಪ್ಯಾಂಟ್ ಇದ್ದದನ್ನು ಯಾವ ಕಲರ್ ಇದೆ, ಪ್ಯಾಂಟ್ ಯಾವ ಕಲರ್ ಇದೆ ಆ ಥರ ಟಾಪ್ಸ್ ತಗೋತೇನೆ ನಾನು. ಪ್ಯಾಂಟು ಶಾಲು ಆ ಥರ ತಗೊಳ್ಳಲ್ಲ, ಒಂದೇ ಸರಿ ತಗೊಳ್ಳಲ್ಲ. ಪ್ಯಾಂಟ್ ಇದ್ದರೆ ನಾನು ಖಾಲಿ ಟಾಪ್ ತಗೋತೇನೆ, ಆ ಥರ ಮಾಡ್ತೇನೆ ನಾನು. ಪ್ಯಾಂಟ್ ಇದ್ದರೆ ಟಾಪ್ ತಗೊಳ್ಳಲ್ಲ, ಟಾಪ್ ಇದ್ದರೆ ಟಾಪ್ ಇದ್ದರೆ ಅದನ್ನು ಯೂಸ್ ಮಾಡ್ತೇನೆ ನಾನು. ಜಾಸ್ತಿ ಟಾಪ್ಸು ತಗೋತೇನೆ ನಾನು. ಟಾಪ್ಸ್ ಅಂದರೆ ಪ್ಯಾಂಟ್ ಇರುತ್ತೆ ನಮ್ಮ ಹತ್ರ, ಅದು ಏನು ಜಾಸ್ತಿ ಹಾಳಾಗಲ್ಲ, ಜಾಸ್ತಿ ಯೂಸ್ ಮಾಡಿರಲ್ಲ ಅಲ್ವಾ, ಅದಕ್ಕೋಸ್ಕರ ಎಲ್ಲ ಕಲರ್ಸ್ ಇದೆ ನಂದು. ಜಾಸ್ತಿ ಟಾಪ್ಸ್ ತಗೊಳ್ಳೋದು ನಾನು. ಅಂತೂ ಒಂದು ಸಾರಿ ಅಂತೂ ಪೇಟೆಗೆ ಹೋದರೆ ನಾನು ತಗೊಂಡೇ ಬರ್ತೇನೆಪ್ಪ, ಇಲ್ಲಾಂದರೆ ಮನಸ್ಸಿಗೆ ಸಮಾಧಾನ ಇಲ್ಲ. ಡ್ರೆಸ್ ಅಂಗಡಿಗೆ ಹೋದರೆ ನಾನು ಟಾಪ್ ತಗೊಂಡೇ ಬರ್ತೀನಿ. ಇನ್ನೂರು ರೂಪಾಯಿ ಕೊಟ್ಟಾದರೂ ಒಂದು ಟಾಪ್ ತಗೊಂಡು ಬರ್ತೀನಿ, ಇಲ್ಲಾಂದರೆ ಖಾಲಿ ಬರೋಕ್ಕೆ ಸಮಾಧಾನ ಆಗಲ್ಲ. ಆದರೆ ಟಾಪು ತಗೋತೀನಿ, ಕಡಿಮೆ ರೇಟ್ ಇತ್ತು ಅಷ್ಟೇ. ನೋಡಿ, ಇದು ಟಾಪ್. ಇದಕ್ಕೆ ಆಲ್ರೆಡಿ ಗೋಲ್ಡನ್ ಕಲರ್ ನನ್ನ ಹತ್ರ ಪ್ಯಾಂಟ್ ಎಲ್ಲ ಇದೆ, ಅದಕ್ಕೆ ನಾನು ಇದಕ್ಕೆ ಪ್ಯಾಂಟ್ ತಗೊಂಡಿಲ್ಲ. ನನ್ನ ಹತ್ರ ಇದೆ ಗೋಲ್ಡನ್ ಕಲರ್ ಇದೆ, ಪ್ಯಾಂಟು ಇಲ್ಲ, ಅದಕ್ಕೆ ತಗೊಂಡಿಲ್ಲ. ಪಿಂಕ್ ಗೋಲ್ಡನ್ ಕಲರ್ ನಾವು ತಗೊಂಡುದು, ಪ್ಯಾಂಟ್ ತಗೊಳ್ಳೋದು ಎಲ್ಲ ರೇಟ್ ಜಾಸ್ತಿ ಆಗುತ್ತಲ್ಲ, ಒಂದೇ ಸರಿ ಶಾಲು ಪ್ಯಾಂಟ್ ಎಲ್ಲ ತಗೊಂಡ್ರೆ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ನೋಡಿ ನಂದು ಈ ಟಾಪ್ನು ಅಷ್ಟೇ ಸಿಂಪಲ್ ಆಗಿದೆ, ಎಲ್ಲ ಟಾಪ್ಸ್ ಸಿಂಪಲ್ ಆಗಿದೆ, ಏನು ಜಾಸ್ತಿ ತ ಇದಿಲ್ಲ. ಮತ್ತು ಜೀನ್ಸ್ ಪ್ಯಾಂಟ್ ಅಂತೂ ಹಾಕಲ್ಲ, ಟಾಪ್ಸನ್ನು ತಗೋತೇನೆ ನಾನು, ಟಾಪ್ಸ್ ಹಾಕ್ತೇನೆ, ಜೀನ್ಸ್ ಪ್ಯಾಂಟ್ ಎಲ್ಲ ಹಾಕಲ್ಲ. ಈ ಥರ ಟಾಪ್ಸ್ ಎಲ್ಲ ತಗೋತೇನೆ ನಾನು. ಜೀನ್ಸ್ ಪ್ಯಾಂಟ್ ಯೂಸ್ ಮಾಡಲ್ಲ, ಕಡಿಮೆ. ಹೊರಗಡೆ ಹೋಗುವಾಗ ಜೀನ್ಸ್ ಯೂಸ್ ಮಾಡಲ್ಲ. ಇದನ್ನು ನೋಡಿ, ಇದನ್ನು ಸಿಂಪಲ್ ಆಗಿದೆ. ಇದಕ್ಕೆ ರೆಡ್ ಕಲರ್ ರೆಡ್ ಕಲರ್ ಇದಕ್ಕೆ ಪ್ಯಾಂಟ್ ಬರುತ್ತೆ, ಈ ಥರ ರೆಡ್ ಕಲರ್ ಬರುತ್ತೆ ಇಲ್ಲ. ಇದಕ್ಕೂ ರೆಡ್ ಕಲರ್ ಪ್ಯಾಂಟೇ ಯೂಸ್ ಮಾಡೋದು ನಾನು ಜಾಸ್ತಿ. ಇದನ್ನು ಸಿಂಪಲ್ ಟಾಪೇ, ಎಲ್ಲ ಟಾಪ್ಸ್ ನಾಲ್ನೂರು ಐನೂರು, ಜಾಸ್ತಿ ರೇಟ್ ಕೊಟ್ಟಿಲ್ಲ. ಇದು ನಾನು ಆನ್ಲೈನಲ್ಲಿ ಬುಕ್ ಮಾಡಿದ್ದು. ಇದು ತುಂಬ ರೀಲ್ಸಿಗೆ ಮಾಡಿದ್ದು ನಾನು, ಶಾರ್ಟ್ಸ್ ವೀಡಿಯೋಗೆಲ್ಲ ಇದು ಹಾಕಿದೆ. ಇದು ಆನ್ಲೈನ್ ಐನೂರು ರೂಪಾಯಿ ಟಾಪ್ ಇದು. ಇದು ಶಾರ್ಟ್ಸ್ ವೀಡಿಯೋ ಎಲ್ಲ ಮಾಡಿದ್ದೇನೆ ನಾನು, ಟಾಪ್ಸ್ ಇದು ಎಲ್ಲ ಶಾರ್ಟ್ಸ್ ವೀಡಿಯೋ ಮಾಡಿದ್ದೇನೆ. ಆಮೇಲೆ ಈ ಟಾಪ್ಸನ್ನು ಅಷ್ಟೇ, ನನಗೆ ಇಷ್ಟ ಆದ ಟಾಪ್ಸ್ ಕಾಟನ್, ಇದು ಕಾಟನ್ ಟೈಪು. ಇದಕ್ಕೂ ಕ್ರೀಮ್ ಕಲರ್ ಪ್ಯಾಂಟ್ ಆಗುತ್ತೆ. ಇದು ಕಪ್ಪು ಅಂತ ಅನ್ಕೋಬಾರ್ದು, ಇದು ಕಪ್ಪಲ್ಲ.
ಇನ್ನು ಈ ವೈಟ್ ಇದೊಂದು ತಗೊಂಡಿದ್ದೇನೆ ನಾನು ಟಾಪು ನೋಡಿ, ವೈಟ್ ಇದೊಂದು ಟಾಪ್ ತಗೊಂಡಿದ್ದೇನೆ. ಇದು ಸ್ವಾತಂತ್ರ್ಯ ದಿನಾಚರಣೆಗೆ ನಾನು ಹಾಕಕ್ಕೆ ತಗೊಂಡಿದ್ದು. ಇದಕ್ಕೆ ವೈಟ್ ಟಾಪು, ಆಮೇಲೆ ಕೇಸರಿ ಸಾಲ್ ಶಾಲ್ ಬರುತ್ತೆ, ಗ್ರೀನ್ ಪ್ಯಾಂಟ್ ಬರುತ್ತೆ ನೋಡಿ. ವೈಟ್ ಕೇಸರಿ ಗ್ರೀನ್ ಈ ಥರ ಈ ಥರ ಹಾಕಕ್ಕೆ ಇದು ಸ್ವಾತಂತ್ರ್ಯ ದಿನಾಚರಣೆ ಅವತ್ತೆಲ್ಲ ಹಾಕಕ್ಕೆ ತಗೊಂಡಿದ್ದೇನೆ ನೋಡಿ. ಇದು ಆನ್ಲೈನಲ್ಲಿ ಬುಕ್ ಮಾಡಿದ್ದು ನಾನು. ಶಾಲ್ ಇದೆ, ಪ್ಯಾಂಟು ಕೇಸರಿ ಇದೆ ಇದಕ್ಕೆ. ಈ ಟಾಪು ಇದೆ ನೋಡಿ, ಇದಕ್ಕೂ ಹಾಗೇನೆ ಗ್ರೀನ್ ಕಲರ್ ಶಾಲ್ ಇದೆ ಈ ಟಾಪ್ಸ್. ಇದು ಪ್ಯಾಂಟ್ ಶಾಲ್ ಒಟ್ಟಿಗೆ ಬಂದಿದ್ದು ಡ್ರೆಸ್ ಇದು ಚೆನ್ನಾಗಿದೆ, ಯಾರಿಗೆ ಇಷ್ಟ ಆಯಿತು. ನಮ್ಮ ಟಾಪು ಅಂತೂ ನಾನು ಕಡಿಮೆ ರೇಟಿದ್ದು, ಜಾಸ್ತಿ ರೇಟಿದ್ದಲ್ಲ. ಇದು ಹಾಗೇನೆ ಕಾಟನ್, ಇದು ಕಾಟನ್ ಟಾಪು. ಇದನ್ನು ಹಾಗೇನೆ ಬರ್ತ್ಡೇಗೆ ತಗೊಂಡಿದ್ದೆ ಟಾಪ್ ನೋಡಿ. ಇದರಲ್ಲಿ ಇದಿದೆ, ಚೆನ್ನಾಗಿದೆ ಇದು. ಇದನ್ನು ಆರುನೂರು ಐನೂರು ರೂಪಾಯಿ, ನಾಲ್ನೂರು ರೂಪಾಯಿ, ಐನೂರು ರೂಪಾಯಿ ಅಷ್ಟೇ. ಆರುನೂರಲ್ಲ, ಐನೂರು ರೂಪಾಯಿ ಅಷ್ಟೇ ತಗೊಂಡಿದ್ದು. ಯಾವುದು ಕಡಿಮೆ ತಗೋಬೇಕು ಅದು ಜಾಸ್ತಿ ಬಾಳಿಕೆ ಬರುತ್ತೆ. ಜಾಸ್ತಿ ರೇಟ್ ಕೊಡ್ತೇವೋ ಅದು ಕಡಿಮೆ ಬಾಳಿಕೆ ಬರುತ್ತೆ. ಯಾವುದೇ ಆಗಲಿ ಅದು ಚೆನ್ನಾಗಿಲ್ಲ, ಮನುಷ್ಯರೇ ಆಗಲಿ ಅವ್ನು ನೋಡೋಕ್ಕೆ ಚೆನ್ನಾಗಿಲ್ಲ ಅಂತೇಳಿ ನಾವು ಅವನನ್ನು ನಾವು ನೆಗ್ಲೆಕ್ಟ್ ಮಾಡಬಾರ್ದು. ಅವರ ಮನಸ್ಸನ್ನು ಮನಸ್ಸನ್ನು ನಾವು ನೋಡ್ಕೋಬೇಕು ಯಾವ ಥರ ಇದೆ ಅಂತೇಳಿ.
ಅವನು ಚೆನ್ನಾಗಿಲ್ಲ, ನೋಡೋಕ್ಕೆ ಚೆನ್ನಾಗಿಲ್ಲ ಅಂತೇಳಿ ಆ ಥರ ಮಾಡಬಾರ್ದು. ಯಾವುದೇ ವಿಷಯದಲ್ಲಾದರೂ ಆ ಥರ ಮಾಡಬಾರ್ದು. ಅವ್ರ ಮನಸ್ಸು ಯಾವ ಥರ ಇದೆ ಅಂತೇಳಿ ನಮ್ಗೆ ಗೊತ್ತಾಗುತ್ತೆ, ಯಾವ ಥರ ಇದೆ ಅಂತೇಳಿ. ಅದಕ್ಕೆ ಹೇಳೋದು, ಯಾವುದನ್ನು ನೋಡಿ ನೆಗ್ಲೆಕ್ಟ್ ಮಾಡೋದು ಬೇಡ, ಅದು ಕಡಿಮೆಗೆ ಸಿಗುತ್ತೆ ಅಂತೇಳಿ ನ ಯಾವುದು ನೆಗ್ಲೆಕ್ಟ್ ಮಾಡಬಾರ್ದು. ಅದು ಜಾಸ್ತಿ ಬಾಳಿಕೆ ಬರುತ್ತೆ, ಅದು ಒಳ್ಳೆಯದಿರುತ್ತೆ. ನಾನು ತುಂಬ ವಿಷಯದಲ್ಲಿ ನೋಡಿದೆ ನಾನು. ಅದೇ ಥರ ನೀವು ಹಾಗೇನೆ ಸುಮ್ಮನೆ ದುಡ್ಡು ವೇಸ್ಟ್ ಮಾಡಬೇಡಿ ಬಟ್ಟೆಗಳಿಗೆ, ಯಾವುದಕ್ಕಾದರೂ. ತಿನ್ನೋಕ್ಕೆ ಆದರೆ ನಾವು ಉಪಯೋಗಿಸಿ, ಇಲ್ಲ ನಮ್ಮ ಕೈಯಲ್ಲಿ ಆದರೆ ಇನ್ನೊಬ್ಬರಿಗೆ ತಿನ್ನೋಕ್ಕೆ ಹಸಿವು ಅಂತೇಳಿ ತೀರಿಸಿ, ಹಸಿವನ್ನಂತೇಳಿ ಕಡಿಮೆ ಮಾಡಿಸಿ, ಕೈಯಲ್ಲಿ ಆದರೆ ಉಪಕಾರ ಮಾಡಿ, ದುಡ್ಡು ದುಂದು ವೆಚ್ಚ ಮಾಡಬೇಡಿ. Thank you all, bye bye. Next ವಿಡಿಯೋದಲ್ಲಿ ಸಿಗುವ.